ಅಪ್ಪಾಜಿ ತನ್ನ ತಾಯಿ ಚಳ್ಳವನ ಅಥವಾ ಚಂದ್ರವನ ಅಂತೇಳಿ, ಯಾಕಂದರೆ ಅಕ್ಕ ತಂಗಿನೇ ನಮ್ಮ ತಾತ ಮದುವೆ ಮಾಡ್ಕೊಂಡಿದ್ದು. ಹಾಗಾಗಿ ನಮ್ಗೆ ಯಾವಾಗಲೂ ಅದು ಯಾರ ಹೆಸರು ಹೇಳಿದರೆ ನನಗೆ ಗೊತ್ತಾಗಲ್ಲ, ನನಗೆ ಚಳ್ಳವನ ತಾಯಿ ಅಥವಾ ಚಂದ್ರವನ ಅಂತೇಳಿ. ಅಲ್ಲಿಂದ ಅವರು ತಮ್ಮ ವಿದ್ಯಾಭ್ಯಾಸ ಎಲ್ಲ ಮುಗಿದ ಮೇಲೆ ನಮ್ಮ ತಾತ ಅವರು ಇಲ್ಲಿ ಹಡಗಲಲ್ಲಿ ಕೋರ್ಟ್ ಓಪನ್ ಆಗಿದೆ ಹೋಗ್ರಿ ಅಂದಾಗ ಇಲ್ಲಿ ಬಂದು ಲಾ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರು. ಹಾಗೆ 64ರಲ್ಲಿ ಇಲ್ಲಿರ್ತಕ್ಕಂಥ ಕಲಾವಿದರನ್ನೆಲ್ಲ ಸೇರಿಸ್ಕೊಂಡು ರಂಗಭಾರತಿಯನ್ನು ಆರಂಭ ಮಾಡಿದ್ರು. ಆ ನಂತರದಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, MP Prakash ಅವರು 83ರಲ್ಲಿ ಮಿನಿಸ್ಟರ್ ಆದಮೇಲಿಂದ ಏನೇನು ಮಾಡಿದರು ಏನು ಅಂತೆಲ್ಲ ಗೊತ್ತಿದೆ. ಅದರ ನಂತರದಲ್ಲಿ ನಮಗೇನು ಆವಾಗ ಬುದ್ಧಿ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು, ಆವಾಗ ನಮಗೆ ಅರ್ಥ ಆಗ್ತಾ ಹೋಯಿತು ಇದೆಲ್ಲ ಏನು ಎಂತ ಅಂತ. ಆ ನಂತರದಲ್ಲಿ ಅವರು 2011ರಲ್ಲಿ ಫೆಬ್ರವರಿಯಲ್ಲಿ ತೀರ್ಕೊಂಡ್ಮೇಲೆ ನಮಗೆ ಮತ್ತು ಹಡಗಲಿಗೆ ಗ್ಯಾಪ್ ತುಂಬ ಆಗ್ತಾ ಬಂತು, ನಮಗೆ ಸಂಪರ್ಕನೇ ಕಟ್ಟಾಗ್ತಾ ಹೋಯಿತು. ಆವಾಗ ಎಲ್ಲ ಸೇರಿಕೊಂಡು ರವೇಣ ಎಲ್ಲರೂ ಇದ್ವಿ ನಾವು. ಏನಾದರೂ ಒಂದು ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡಬೇಕು, ಜನಗಳು ಈ ಜೊತೆ ಸಂಪರ್ಕಕ್ಕೆ ಬರಬೇಕು, ಹಡಗಲಿ ನಮಗೆ ಬಿಟ್ಟು ಹೋಗಬಾರ್ದು ಅಂತ ಹೇಳಿದಾಗ MP Prakash ಸಮಾಜಮುಖಿ ಟ್ರಸ್ಟನ್ನು ಮಾಡಿದ್ವಿ. ಅದಕ್ಕಿಂತ ಮುಂಚೆ ರಂಗಭಾರತಿ ಇತ್ತು, MP Prakash ಪ್ರತಿಷ್ಠಾನ ಇತ್ತು, ಅವೆಲ್ಲ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡ್ತಾಯಿದ್ದರು. ನಾವು ಸ್ವಲ್ಪ ಬೇರೆ ಥರ ಮಾಡೋಣ ಅಂಥೇಳಿ ಅಂದರೆ ಸೋಷಿಯಲ್ ವರ್ಕ್ ಮಾತ್ರ ನಾವು ಗಮನ ಕೊಟ್ಟು, ಯಾಕಂದರೆ ರಂಗಭಾರತಿಯಲ್ಲಿ ಆಲ್ರೆಡಿ ಕಲ್ಚರಲ್ ಆ್ಯಕ್ಟಿವಿಟೀಸು, ನಾಟಕ, ಸಂಗೀತ ಎಲ್ಲ ನಡೀತಾ ಇತ್ತು. ಹಾಗೆಯೇ MP Prakash ಪ್ರತಿಷ್ಠಾನದಲ್ಲಿ ನಾಡಿನ ಗಣ್ಯ ವ್ಯಕ್ತಿಗಳಿಗೆಲ್ಲ ಸನ್ಮಾನ ಕೊಡೋದು ಮಾಡೋದು, ಮತ್ತು ಕ್ಯಾನ್ಸರ್ ಪೇಷಂಟ್ಗೆ ಧನ ಸಹಾಯ ಮಾಡೋದು, ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ವಿ. ಅದು ಎಲ್ಲಿ ಕರ್ನಾಟಕದ ಉದ್ದಕ್ಕೂ MP Prakash ಅವರ ಜನ್ಮದಿನ ನಾವು ಯಾವತ್ತೂ ಹೊರಗಡೆನೇ ಮಾಡ್ತಾಯಿದ್ವಿ. ಬೆಂಗಳೂರು ಮತ್ತು ಒಂದ್ಸತಿ ದಾವಣಗೆರೆ ಅನಿಸುತ್ತೆ, ಈ ಥರ ಬೇರೆ ಬೇರೆ ಭಾಗದಲ್ಲಿ ನಾವು MP Prakash ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ವಿ. ಇತ್ತೀಚೆಗೆ ರವೀಣ ಅವರು ತೀರ್ಕೊಂಡ್ಮೇಲೆ ನಾವು ಹಡಗಲಲ್ಲೇ ಹುಟ್ಟುಹಬ್ಬ ಕೂಡ ಆಚರಣೆ ಮಾಡ್ಕೊಂಬಂದ್ವಿ. ಒಂದು ಸತಿ ಎರಡು ಸತಿ ಮತ್ತು ಬೆಂಗಳೂರಲ್ಲಿ ಮಾಡಿದ್ವಿ, ಚಿತ್ರಕಲಾ ಪರಿಷತ್ತು ಮತ್ತು ರವೀಂದ್ರ ಕಲಾಕ್ಷೇತ್ರದಲ್ಲೆಲ್ಲ ಮಾಡಿದ್ವಿ. ಇತ್ತೀಚೆಗೆ ಸ್ವಲ್ಪ ದಿನದಲ್ಲಿ ನಾವು ಪ್ರಶಸ್ತಿಯನ್ನು ಕೊಡೋದು ಮತ್ತು ಕ್ಯಾನ್ಸರ್ ಪೇಷಂಟ್ಗೆ ಧನ ಸಹಾಯ ಮಾಡೋದನ್ನು ನಿಲ್ಲಿಸಿದ್ವಿ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಯಾಕಂದರೆ ಇವೆಲ್ಲ ಸ್ಟ್ರಕ್ಚರ್ ಎಲ್ಲ ನಾವು ಡೆವಲಪ್ ಮಾಡಬೇಕಾಗಿತ್ತು, ಅದಕ್ಕೆ ಹಣನ ನಾವು ತಿರುಗಿಸಿಕೊಂಡಿದ್ದೀವಿ, ಅಲ್ಲಿ ಬಳಸ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾವು ಮಾತ್ರ MP Prakash ಸಮಾಜಮುಖಿ ಟ್ರಸ್ಟ್ ಮಾತ್ರ ರೈತರ ಜೊತೆಗೆ, ಮಹಿಳೆಯರ ಜೊತೆಗೆ ಏನಾದರೂ ಅಂತ ವಿದ್ಯಾರ್ಥಿಗಳ ಜೊತೆ ಕೆಲಸ ಮಾಡಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದಾಗ ಹೆಚ್ಚು ನಾನು ಹರಪನಹಳ್ಳಿಯಲ್ಲೇ ಕೆಲಸ ಮಾಡ್ತಾ ಇದ್ದೆ. ಇದೀಗ ಸುಮಾರು ಒಂದು 8 ತಿಂಗಳು 1 ವರ್ಷದಿಂದ ಹಡಗಲಿಯಲ್ಲಿ ಕೂಡ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬರ್ತಾ ಇದ್ದೀನಿ. ಅದಕ್ಕೆ ನಮ್ಮ ಸುಮಕ್ಕ ಕೂಡ ರಂಗಭಾರತಿ ಡ್ಯಾನ್ಸ್ ಕ್ಲಾಸನ್ನು ಬಿಟ್ಕೊಟ್ಲು, ಅಲ್ಲಿ ನಾನು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀನಿ. ಅದರಲ್ಲಿ ನೀವೆಲ್ಲ ಭಾಗವಹಿಸಿದಿರಿ, ನಿಮಗೆಲ್ಲರಿಗೂ ಧನ್ಯವಾದಗಳು.
ಕರೆಕ್ಟಾಗಿ ಬಂದು ನೀವು ಕಲಿತಾ ಇದ್ದೀರಾ, ಆ ಕಲಿಕೆಯನ್ನು ಬಳಸ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ. ಇವತ್ತು ನನಗಿನ್ನ ಹೆಚ್ಚು ಅಪ್ಪಾಜಿ ಒಡನಾಟಿಗಳಾಗಿರ್ತಕ್ಕಂಥವ್ರು ಮಾತಾಡಿದ್ರೇ ಸೂಕ್ತ ಅಂದ್ಕೊಂಡು ನಾನು ಮೊದಲಿಗೆ ಕುಲಕರ್ಣಿ ಸರ್ ಅವ್ರನ್ನ ಬಂದು ಒಂದೆರಡು ಅಭಿಪ್ರಾಯಗಳನ್ನ ತಿಳಿಸ್ಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಪ್ರಕಾಶ್ ಅವರ 85ನೆಯ ಹುಟ್ಟುಹಬ್ಬದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸೋದರಿ ವೀಣಾ ಅವರೇ ಮತ್ತು ಅವರ ಒಡನಾಡಿಗಳಾಗಿರುವಂಥ ಎಲ್ಲ ಗೆಳೆಯರೇ, ಮತ್ತು ಇವತ್ತು ವಿಶೇಷವಾಗಿ ಹೊಲಿಗೆ ತರಬೇತಿ ಪಡೆದು ಅದರ ಪ್ರಮಾಣ ಪತ್ರವನ್ನು ಸ್ವೀಕಾರ ಮಾಡಿ ಮುಂದೆ ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ ಸನ್ನದ್ಧರಾಗಿರುವಂಥ ಎಲ್ಲ ಸೋದರಿಯರು ಮತ್ತು ಮಾಧ್ಯಮದ ಗೆಳೆಯರು, ವೀಣಾ ಆರಂಭದ ಮಾತುಗಳನ್ನು ಆಡಿದ್ದ ಪ್ರಕಾಶ್ ಅವ್ರ ಬಗ್ಗೆ ಎಲ್ಲಿಂದ ಆರಂಭ ಮಾಡಬೇಕು ಮತ್ತು ಎಲ್ಲಿಗೆ ಮುಕ್ತಾಯ ಮಾಡಬೇಕು ಅನ್ನುವಂಥದ್ದು ಗೊತ್ತಾಗದೇ ಇರುವಂಥ ದೊಡ್ಡ ಮೇರು ವಿದ್ವಾಂಸರಾಗಿರುವಂಥ ಬಹುಶ್ರುತ ಪಾಂಡಿತ್ಯವನ್ನು ಪಡೆದಂಥ MP Prakash ಅವರ ಒಡನಾಡಿ ನಾನು ಅನ್ನುವಂಥದ್ದು ನನ್ನ ಜೀವನದ ಪರಮ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ತೇನೆ. ನಾನು ಇಲ್ಲಿ ನೌಕರಿ ಮಾಡೋದಕ್ಕೆ ಬಂದೆ. 87ಕ್ಕೆ GBR ಕಾಲೇಜಿನಲ್ಲಿ ಇಂಗ್ಲೀಷ್ ಅಧ್ಯಾಪಕನಾಗಿ ಸೇರಿದ ಮೇಲೆ ಒಂದೆರಡು ವರ್ಷದಲ್ಲಿ ಅವರ ಸಂಪರ್ಕಕ್ಕೆ ಬಂದೆ. ಆಮೇಲೆ ಎಲ್ಲ ಕಾರ್ಯಕ್ರಮಗಳನ್ನು ನೀನೇ ಮಾಡಬೇಕು ಅಂತೇಳಿ ಅವರು ನನಗೆ ಆದೇಶ ಮಾಡಿದರು. ಅವರು ಇರೋವರೆಗೆ, ಅವ್ರ ನಂತರ ಈಗಲೂ ಕೂಡ ನಾನು MP Prakash ಅವರ ಕುಟುಂಬದಲ್ಲಿ ಒಬ್ಬ ಸದಸ್ಯನಾಗಿ, ಮನೆಯ ಮಗನಾಗಿ ಮತ್ತು ಈ ಎಲ್ಲ ಏನು ಸೋದರಿ ಇದ್ದಾರೆ ಅವರು ನನಗೆ ಅಣ್ಣನಾಗಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರುವಂಥದ್ದು ನನಗೆ ಬಹಳ ಸಂತೋಷದ ವಿಚಾರ. ಒಂದೆರಡು ವರ್ಷಗಳ ಹಿಂದೆ ನಿವೃತ್ತನಾದ ಮೇಲೆ ನನಗೆ ಭಾಳ ಒತ್ತಡಗಳಿದ್ವು. ನನಗೆ ನಮ್ಮ ಫ್ಯಾಮಿಲಿ ಕಡೆಯಿಂದ ನೀವು ಊರಿಗೆ ವಾಪಸ್ ಬಂದುಬಿಡ್ರಿ ಅಂಥೇಳಿ ನಮ್ಮ ತಮ್ಮ, ನಮ್ಮ ಅಕ್ಕ ಅವರೆಲ್ಲ ಕೇಳ್ತಾಯಿದ್ರು. ಅಲ್ಲಿ ಕಾರಟಗಿಯಲ್ಲಿ ಮನೆ ಮಾಡಿ ಅಥವಾ ನಮ್ಮ ಊರು ಬುದ್ಗುಂಪದಲ್ಲಿ ಮನೆ ಕಟ್ಟಿರಿ ಅನ್ನುವಂಥದ್ದು. ಆದರೆ ಈ ಹೂವಿನ ಹಡಗಲಿಯ ಮಣ್ಣಿನ ಈ ಋಣ ಅದು ಸಂದಾಯ ಆಗೋವರೆಗೆ ನಾವು ಇಲ್ಲಿಗೆ ಇಂದ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದಕ್ಕೆ ಕಾರಣ ಏನು ಅಂದರೆ, MP Prakash ಅವರು ನನ್ನನ್ನು ಇಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲಿಸಿ, ನೀನು ಇಲ್ಲಿರು, ಎಲ್ಲ ಕಾರ್ಯಕ್ರಮಗಳನ್ನು ಮಾಡು ಮತ್ತು ಓದು, ಬರೀ, ಭಾಳಷ್ಟು ವಿದ್ಯಾರ್ಥಿಗಳಿಗೆ ಜ್ಞಾನ ಕೊಡು ಅನ್ನುವಂಥ ರೀತಿಯಲ್ಲಿ ಯಾವಾಗಲೂ ಉದ್ಬೋಧಕವಾದಂಥ ಮಾತುಗಳನ್ನೇ ನನಗೆ ಹೇಳ್ತಾ ಇದ್ದೆ. ಆ ಕಾರಣದಿಂದ ನಾನು ಈ ಮಣ್ಣಿಗೆ ಸಂದಾಯವಾಗಬೇಕು, ಮುಂದೆ ಒಂದು ಸಂದರ್ಭದಲ್ಲಿ ಗತಿಸಿದರೂ ಕೂಡ ಈ ಹೂವಿನ ಹಡಗಲಿಯ ಹೂನೆಲದ ಈ ಮಣ್ಣಿಗೆ ಸಂದಾಯವಾಗಬೇಕು ಅನ್ನುವಂಥದ್ದು ನನ್ನ ದೃಢ ನಿಶ್ಚಯವಾಗಿ ನಾನು ಇಲ್ಲೇ ಉಳ್ಕೊಳ್ಳುವಂಥ ಒಂದು ತೀರ್ಮಾನಕ್ಕೆ ಕೂಡ ಬಂದೆ. ಪ್ರಕಾಶ್ ಅವರು ನಿಮ್ಗೆ ಗೊತ್ತಿದೆ, 83ರಲ್ಲಿ ಅವರು ಸಾರಿಗೆ ಸಚಿವರಾಗಿ, ಕಾರ್ಮಿಕ ಸಚಿವರಾಗಿ ಆರಂಭವಾದಂಥ ರಾಜಕೀಯ ಚರಿತ್ರೆ ಬಹಳ ದೊಡ್ಡದಾಗಿರುವಂಥ ಉಜ್ವಲವಾದಂಥ ರಾಜಕೀಯ ಪರಂಪರೆಯಾಗಿ ಬೆಳೀತು.
ಮುಂದೆ ಅವರು ಅನೇಕ ಇಲಾಖೆಗಳನ್ನು ನಿಭಾಯಿಸಿದರು. ಬಹಳ ಎಲ್ಲೆಲ್ಲಿ ಅವರು ಇಲಾಖೆಗಳನ್ನು ನಿಭಾಯಿಸಿದ್ರು ಅಲ್ಲೆಲ್ಲ ಅವರು ತಮ್ಮದೇ ಆಗಿರುವಂಥ ಛಾಪನ್ನು ಅವರು ಅಲ್ಲಿ ಬಿಟ್ಟು ಬಂದಿದ್ದಾರೆ. ನನಗೆ ಸೋಜಿಗ ಅಂದರೆ ಒಮ್ಮೆ ಗೃಹ ಸಚಿವರಾದರು. ಪೊಲೀಸ್ ಇಲಾಖೆಯಲ್ಲಿ ಏನು ಮಾಡ್ಬೋದು ಅಂದರೆ ಬೇಕಾದಷ್ಟು ಕೆಲಸ ಐತಪ್ಪ, ಇಲ್ಲಿ ಕೂಡ ಭಾಳಷ್ಟು ಜಡ್ಡುಗಟ್ಟಿದೆ ಪೊಲೀಸ್ ಇಲಾಖೆ ಅಂಥೇಳಿ ಅವರು ನನ್ನ ಮುಂದೆ ಅಂದರು. ಏನು ಮಾಡ್ಬೋದು ಸರ್ ಅಂತ ಕೇಳಿದರೆ, ಇಲ್ಲ, ಈ ಪೊಲೀಸ್ ಇಲಾಖೆಯವರು ಬರೀ ರೈಟಿಂಗ್ನಲ್ಲಿದ್ದಾರೆ, ಬರವಣಿಗೆಯಲ್ಲೇ ಎಲ್ಲ ದಾಖಲೆ ಮಾಡ್ತಾರೆ, FIR ಬರವಣಿಗೆ ಇರ್ತದೆ, ಅದನ್ನು ಎಲ್ಲ ಕಂಪ್ಯೂಟರೀಕರಣ ಮಾಡಬೇಕು, ಅಪ್ಡೇಟ್ ಮಾಡಬೇಕು. ಮತ್ತು ಅವ್ರಿಗೆ ಹಳೆಯ ಮನೆಗಳಿದ್ದಾವೆ, ಕ್ವಾರ್ಟರ್ಸ್ ಇಲ್ಲ, ಅವ್ರಿಗೆಲ್ಲರಿಗೂ ಕೂಡ ಸುಸಜ್ಜಿತವಾದಂಥ ಕ್ವಾರ್ಟರ್ಸ್ನ ನಿರ್ಮಾಣ ಮಾಡಬೇಕು, ನೆಮ್ಮದಿಯಿಂದ ಅವರು ತಮ್ಮ ಜೀವನವನ್ನು, ವೃತ್ತಿ ಜೀವನವನ್ನು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ. ಅಂದರೆ ಯಾವುದು ಇಲಾಖೆಯಲ್ಲಿ ಅವರು ಕೈ ಇಡ್ತಾರೆ ಆ ಇಲಾಖೆಯಲ್ಲಿ ಅದಕ್ಕೆ ಹೊಸದೊಂದು ಆಯಾಮ ಕೊಡುವಂಥ ಒಂದು ಮಾಂತ್ರಿಕ ಸ್ಪರ್ಶ MP Prakash ಅವರಿಗಿತ್ತು ಅನ್ನುವಂಥದ್ದನ್ನು ನಾನು ಸ್ವತಃ ಕಂಡುಕೊಂಡಿದ್ದೇನೆ. ತಮಗೆಲ್ಲ ಗೊತ್ತಿದೆ, MP Prakash ಅವರು ಅಂದರೆ ಹಂಪಿ ಪ್ರಕಾಶ್ ಅಂತ ಹೇಳಿ ಹೊಸಪೇಟೆ ಜನ ಕರೀತಾರೆ. ಹಂಪಿ ಪ್ರಕಾಶ್ ಯಾಕಂದರೆ ಹಂಪಿ ಉತ್ಸವ ಮಾಡಿದರು, ಹಂಪಿ ವಿಶ್ವವಿದ್ಯಾಲಯ ಮಾಡಿದರು, ಕೃಷಿ ವಿಶ್ವವಿದ್ಯಾಲಯ ಮಾಡಿದರು ಧಾರವಾಡದಲ್ಲಿ, ಹೀಗೆ ಭಾಳ ದೊಡ್ಡ ಸಾಧನೆ. ಆಮೇಲೆ ಸರ್ಕಾರದಿಂದ ಕೊಡಮಾಡುವಂಥ ಅನೇಕ ಪ್ರಶಸ್ತಿಗಳನ್ನು ಅವರು ಹುಟ್ಟುಹಾಕಿದರು. ಬಹಳಷ್ಟು ಪ್ರಶಸ್ತಿಗಳನ್ನು ಅವರು ಹುಟ್ಟುಹಾಕಿದರು. ಆ ಪ್ರಶಸ್ತಿಗಳನ್ನು ಕೊಡ್ತಾ ನಾಡಿನಲ್ಲಿ ತುಂಬ ದೊಡ್ಡದಾಗಿರುವಂಥ ಸಾಧನೆ ಮಾಡಿರುವಂಥ ಸಾಧಕರಿಗೆ ಆ ಪ್ರಶಸ್ತಿಗಳನ್ನು ಕೊಡೋದಕ್ಕೆ ಸರ್ಕಾರದಿಂದ ಗೌರವ ಮಾಡುವಂಥ ಕೆಲಸವನ್ನು ಅವರು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾದ ಆಗಿದ್ದಾಗ ಮಾಡಿದರು. ಇದು ಮುಂದೆ ಮುಂದುವರಿತು. ಅಂಥದ್ದೇ ಪರಂಪರೆಯಲ್ಲಿ ನಾವು ನಮ್ಮ ವೀಣಾ ಹೇಳಿದ್ರು, ರಂಗಭಾರತಿ 64ರಲ್ಲಿ ಬಂತು, ಅದು ರಂಗ ಪರಂಪರೆಯನ್ನು ಬೆಳೆಸಿತು. MP Prakash ಪ್ರತಿಷ್ಠಾನ 2007ರಲ್ಲಿ ಅದು ಉದಯವಾದರೆ ಅದಕ್ಕೆ ಕಾರಣ ಏನಿತ್ತಂದರೆ, ಪ್ರಕಾಶ್ ಸಾಹೇಬರು ಈ ದೊಡ್ಡ ದೊಡ್ಡ ಧೀಮಂತರಿಗೆ, ಸಾಧಕರಿಗೆ ಏನು ಪ್ರಶಸ್ತಿ ಕೊಡ್ತಾಯಿದ್ರು ಅದನ್ನು ನಮ್ಮ ನೆಲೆಯಲ್ಲಿ ನಾವು ಕೊಡಬೇಕು ಅಂತ ಪ್ರಶಸ್ತಿಗಳನ್ನು ಅಂಥೇಳಿ MP Prakash ಸಮಾಜಮುಖಿ ಕಾರ್ಯವನ್ನು ಮಾಡಿದಂಥವರು, ರಂಗ ಕಾರ್ಯ ಮಾಡಿದಂಥವರು, ನೃತ್ಯ ಕಲಾ ಕಾರ್ಯವನ್ನು ಮಾಡಿದಂಥವ್ರನ್ನೆಲ್ಲ ಗುರುತಿಸಿ ನಾವು ಪ್ರಶಸ್ತಿ ಕೊಡೋದಕ್ಕೆ ಆರಂಭ ಮಾಡಿ. ಅಲ್ಲಿ ಮೇಧಾ ಪಾಟ್ಕರ್ ಅಂತವರು, CNR Rao ಅನ್ನುವಂಥ ಮಹಾವಿಜ್ಞಾನಿ, ಮತ್ತು ಬಹಳಷ್ಟು ದೊಡ್ಡ HS Doreswamy ಅಂತ ಸಮಾಜ ಚಿಂತಕರು ಅಂಥವರಿಗೆಲ್ಲ ಗುರುತಿಸಿ ನಾವು ಪ್ರಶಸ್ತಿಯನ್ನು ಕೊಡಮಾಡೋದಕ್ಕೆ ಆ ವೇದಿಕೆಯನ್ನು ಬಳಸಿ. ಮುಂದೆ ನಮ್ಮ ಸೋದರಿಯರೆಲ್ಲ ಸೇರಿ ಸಮಾಜಮುಖಿ ಟ್ರಸ್ಟ್ ಕಟ್ಟಿ. ಸಮಾಜಮುಖಿ ಟ್ರಸ್ಟ್ ಅಂದರೆ ಅದು ನೇರವಾಗಿ ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ, ದುಡಿಯುವಂಥ ವರ್ಗಕ್ಕೆ ಬಲವನ್ನು ತುಂಬುವಂಥ ಒಂದು ಟ್ರಸ್ಟ್ ಆಗಿ ಅದು ಮುಂದೆ ಬೆಳೀತು. ಅವರು ಇವತ್ತು ನೀವು ಮಾಡುವಂಥ ಕಾರ್ಯವನ್ನು ನೀವೆಲ್ಲ ಗಮನಿಸ್ತೀರಿ, ಅವ್ರು ಮಾಡುವಂಥ ಕೆಲಸಗಳನ್ನು. ಅವರು ಒಂದು ಪರಿವರ್ತನಾ ಅಂತ ಒಂದು ಏನು ಬುದ್ಧಿಮಾಂದ್ಯ ಅಥವಾ ದೈಹಿಕ ವಿಕಲಚೇತನರು ಅಥವಾ ವಿಶೇಷ ಚೇತನರು ಅಂತೇಳಿ ಇವತ್ತು ಏನು ಕರಿತೇವೆ, ಅವರ ಬದುಕನ್ನು ಕಟ್ಟಿಕೊಡುವಂಥ ವಿಶೇಷವಾದಂಥ ತರಬೇತಿಯನ್ನು ಕೊಡುವಂಥ ಒಂದು ಪರಿವರ್ತನಾ ಸಂಸ್ಥೆಯನ್ನು ನಮ್ಮ ಸೋದರಿಯರು ಕಟ್ಟಿದ್ದಾರೆ. ಅದರ ಜೊತೆಗೆ ನಿರಂತರವಾಗಿ ಎಷ್ಟು ಕಾಲ ಅಂದರೆ ಎಷ್ಟು ನೂರು ಎಷ್ಟು ಸಾವಿರ ಮಹಿಳೆಯರಿಗೆ ಈ ಹೊಲಿಗೆ ತರಬೇತಿ ಮಾಡಿಸಿ ಅವರಿಗೆ ಮಷಿನ್ಗಳನ್ನು ಕೊಟ್ಟು ಅವರು ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ ಅಣಿ ಮಾಡಿಕೊಟ್ಟಿದ್ದಾರೆ. ಅಂದರೆ ಈ ಮಹಿಳೆಯರ ಸಬಲೀಕರಣ ಸುಮ್ಮನೆ ಬೇಕಾದಷ್ಟು ಭಾಷಣ ಮಾಡ್ಬೋದು ಸರ್ಕಾರದವರು, ಬೇಟಿ ಬಚಾವ್ ಬೇಟಿ ಪಡಾವ್ ಅದು ಇದು ಎಲ್ಲ ಭಾಷಣದಲ್ಲಿ ತುಂಬ ಸುಂದರವಾಗಿರ್ತವೆ. ಆದರೆ ಗ್ರೌಂಡ್ ರಿಯಾಲಿಟೀಸ್ ಮಾತ್ರ ಭಾಳ ಭೀಕರವಾಗಿದೆ. ಅದು ಹೋಗಿ ಆ ಹೆಣ್ಮಕ್ಳಿಗೆ ತಲುಪೋದ್ರೊಳಗೆ ಅದು ಎಷ್ಟು ಮಟ್ಟಿಗೆ ಡೈಲ್ಯೂಟ್ ಆಗ್ತದೆ ಅನ್ನುವಂಥದ್ದು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ನೇರವಾಗಿ ಮಹಿಳೆಯರನ್ನು ಸಬಲಗೊಳಿಸುವಂಥ ಪ್ರಯತ್ನವನ್ನು ವಿಶೇಷವಾಗಿ ವೀಣಾ ಅವರು ಬಹಳ ಶ್ರಮವಹಿಸಿ ಇಲ್ಲಿ ಮತ್ತು ಹರಪನಹಳ್ಳಿಯಲ್ಲಿ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಬಹಳ ಯೋಗ್ಯವಾದಂಥ ಕೆಲಸ. ನಾನು ಗಮನಿಸ್ತೇನೆ, ಪ್ರಕಾಶ್ ಅವರ ಕುಟುಂಬದಲ್ಲಿ ಈ ಹುಟ್ಟು ಬಂದಂಥ ಇವರೆಲ್ಲರೂ ಕೂಡ ರವೀಂದ್ರ ಬಹಳ ಧೀಮಂತವಾದಂಥ ನಾಯಕ ಆಗಿ ಬೆಳೆದು ಮತ್ತು ಹರಪನಹಳ್ಳಿಯ MLA ಆದ. ಆತನ ಹತ್ರ ಎಷ್ಟು ದೊಡ್ಡ ಗುಣ ಇತ್ತು ಅಂದರೆ ಕೊಡುಗೈ ದಾನಿ, ಕೇಳಿದ್ದನ್ನೆಲ್ಲ ಕೊಡುವಂಥ ಭಾಳ ದಾನಶೂರ ಗುಣ ಇದ್ದಂಥ ವ್ಯಕ್ತಿ. ಆತ ಮುಂದೆ ಈ ಇವತ್ತು ಜೀವಂತ ಇದ್ದಿದ್ದರೆ ಬಹಳ ದೊಡ್ಡದಾಗಿರುವಂಥ ಸಾಧನೆಯನ್ನು ನಮ್ಮ ರವೀಂದ್ರ ಅವರು ಮಾಡ್ತಾಯಿದ್ರು. ಬಹುಶಃ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಕೂಡ ಆಗಿರ್ತಿದ್ರು ಅವರು. ಬಹಳ ಅದರ ತಾತ್ಪರ್ಯ ಏನು ಅಂದರೆ, ಅವ್ರು ಮಿನಿಸ್ಟರ್ ಆದರೆ ಶೋಭೆ ಅಂತ ಅಲ್ಲ, ಬಹಳ ಜನ ಬಡವರಿಗೆ ಅವರು ಸಹಾಯ ಮಾಡ್ತಾಯಿದ್ರು. ನೂರಾರು ಸಾವಿರಾರು ಜನ ಬಡವರಿಗೆ ಅವರ ಸಹಾಯ ಹಸ್ತ ಮುಟ್ತಾ ಇತ್ತು ಅನ್ನುವಂಥದ್ದು ನಾನು ಅಂದ್ಕೊಳ್ತಾ ಇದ್ದೆ. ಯಾವಾಗಲೂ ಈ ರೀತಿಯ ಒಂದು ಕಲ್ಪನೆ ಇರ್ತದೆ. ಮತ್ತು ಇಲ್ಲಿ ಸುಮಾ, ವೀಣಾ ಮತ್ತು ಹರಪನಹಳ್ಳಿಯಲ್ಲಿ ಲತಾ ಎಲ್ಲರೂ ಕೂಡ ಸಮಾಜ ಕಾರ್ಯದಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಇವರಿಗೆ ಕುಟುಂಬ ಅಂದರೆ ನಾವೆಲ್ಲ ಸಾಮಾನ್ಯವಾಗಿ ನಮ್ಮ ಕುಟುಂಬ ಅಂದರೆ ನಮ್ಮನೆ, ನಮ್ಮ ಬಂಧುಗಳು, ನಮ್ಮ ರಿಲೇಟಿವ್ಸ್, ನಮ್ಮ ಮಕ್ಕಳು, ಇದು ಇಷ್ಟು ಮಾತ್ರ ನಾವು ಕಲ್ಪನೆ ಮಾಡ್ತೀವಿ. ಆದರೆ ಇವ್ರ ಕುಟುಂಬ ಅಂದರೆ ವ್ಯಾಪಕವಾದಂಥ ಕುಟುಂಬ, ಸಮಾಜ ಕುಟುಂಬಿಗಳು, ವಿಶ್ವ ಕುಟುಂಬಿಗಳು. ಆ ಅರ್ಥದಲ್ಲಿ ಇವರನ್ನು ಪ್ರಕಾಶ್ ಅವರು, ರುದ್ರಾಂಬ ಪ್ರಕಾಶ್ ಅವರು ಬೆಳೆಸಿದ್ದಾರೆ. ಆದ್ದರಿಂದ ಇದು ಒಂದು ಬಹಳ ಅದ್ಭುತವಾದಂಥ ಪರಂಪರೆ, ಕೌಟುಂಬಿಕ ಪರಂಪರೆಯಿಂದ ಸಾಮಾಜಿಕ ಪರಂಪರೆಗೆ, ವ್ಯಷ್ಟಿಯಿಂದ ಸಮಷ್ಟಿಗೆ, ಅಂದರೆ ವೈಯಕ್ತಿಕ ನೆಲೆಗಟ್ಟಿನಿಂದ ಸಾಮುದಾಯಿಕವಾದಂಥ ಯಜಮಾನಿಕೆಯನ್ನು ವಹಿಸಿಕೊಂಡು ಮುನ್ನಡೆಸುವಂಥ ಕೆಲಸವನ್ನು ಪ್ರಕಾಶ್ ಅವರು ಅವ್ರ ಮಕ್ಕಳಿಗೆ ಗೊತ್ತಿಲ್ಲದೇನೆ ತರಬೇತಿ ಮಾಡಿ ಹೋಗಿದ್ದಾರೆ. ಆ ರಕ್ತದ ಗುಣ, ತರಬೇತಿ, ಮನೆಯ ವಾತಾವರಣ, ಅವರು ನಡ್ಕೊಂಡು ಬಂದಂಥ ರೀತಿ, ಅವರು ಬೆಳೆದು ಬಂದಂಥ ರೀತಿ ಅವರನ್ನು ಸಮಾಜಮುಖಿಯಾಗಿ ರೂಪಿಸಿರುವಂಥದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ. ಯಾಕೆ ಇದನ್ನು ನಾನು ಹೇಳ್ತೀನಿ ಅಂದರೆ, ಒಂದೊಂದು ಹೆಜ್ಜೆ ಕೂಡ ನಾನು ಅವ್ರ ಜೊತೆಗೆ ಬದುಕಿದ್ದೇನೆ. ನಾನು ಬಹುತೇಕ ಈ ಪಾಠ ಮಾಡೋದನ್ನು ಬಿಟ್ಟರೆ 12 ಗಂಟೆ ತನಕ ಪಾಠ ಮಾಡೋದನ್ನು ಬಿಟ್ಟಾದ ಮೇಲೆ ಉಳಿದಂಥ ಅವಧಿಯನ್ನು ಬಹುತೇಕ ಕುಟುಂಬದ ಜೊತೆಗೆ ನಾನು ಕಳೆದಿದ್ದೇನೆ ಅನ್ನೋ ಕಾರಣಕ್ಕೆ ನಾನು ಕೂಡ ಧನ್ಯನಾಗಿದ್ದೇನೆ ಅನ್ನುವಂಥ ಒಂದು ಸಾರ್ಥಕ ಭಾವನೆ, ಧನ್ಯತಾ ಭಾವನೆ ನನಗಿದೆ. ಇದು ಹೇಳಿ ಕೇಳಿ ಬರುವಂಥ ಯೋಗ ಅಲ್ಲ. ಅಂಥದ್ದನ್ನು ನನಗೆ ಪ್ರಕಾಶ್ ಅವರು, ಅವ್ರ ಕುಟುಂಬ ವರ್ಗದವರು ಕೊಟ್ಟಿದ್ದಾರೆ ಅನ್ನುವಂಥದ್ದೇ ನನಗೆ ಸಂತೋಷ ಕೊಡುವಂಥ ವಿಚಾರ. ಇನ್ನೂ ನೂರಾರು ಹೆಜ್ಜೆಗಳು, ಇಂಥ ಧೀಮಂತವಾದಂಥ ಹೆಜ್ಜೆಗಳನ್ನು ನನ್ನ ಸಹೋದರಿಯರು ಇಡುವಂತಾಗಲಿ. MP Prakash ಅವರ ಹೆಸರಿಗೆ, MP Rudramba ಅವರ ಹೆಸರಿಗೆ ಮತ್ತು ಅವರ ಸಹೋದರರಾಗಿರುವಂಥ MP Ravindra ಅವರ ಹೆಸರಿಗೆ ಇನ್ನೂ ಧವಳ ಕೀರ್ತಿಯನ್ನು ಈ ಮೂರು ಜನ ಸಹೋದರಿಯರು ತರುವಂತಾಗಲಿ. ಸಾಧ್ಯ ಆದರೆ ನಾನು ಅವ್ರ ಜೊತೆಗೆ ಇರ್ತೇನೆ. ನನಗೇನು ಸಾಧ್ಯ ಆಗ್ತದೆ ಆ ಕೆಲಸವನ್ನು ನಾನು ಮನಪೂರ್ವಕವಾಗಿ ಮಾಡ್ತೇನೆ. ಯಾವ ನಿರೀಕ್ಷೆಗಳೂ ಇಲ್ಲ. ನನ್ನ ಎಲ್ಲ ನಿರೀಕ್ಷೆಗಳು ಮುಗಿದೋಗಿದ್ದಾವೆ. ನಾನು ನಿವೃತ್ತನಾಗಿದ್ದೇನೆ. ಬೇಕಾದಷ್ಟು ನನಗೆ ವೈಯಕ್ತಿಕವಾದಂಥ ಸಾಧನೆ ಇದೆ. ಆದ್ದರಿಂದ ಯಾವ ನಿರೀಕ್ಷೆಯೂ ಇಲ್ಲ. ನಾನು ಅವರ ಜೊತೆಗೆ ಅವರ ಕನಸುಗಳನ್ನು ಸಾಕಾರಗೊಳಿಸುವಂಥ ಸಾರ್ಥಕವಾದಂಥ ಮಾರ್ಗದಲ್ಲಿ ನಾನು ಅವ್ರ ಜೊತೆಗೆ ಯಾವಾಗಲೂ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳಿ, ಪ್ರಕಾಶ್ ಅವರು ಸಾರ್ವತ್ರಿಕವಾದಂಥ ಗುಣ, ಅವರು ಸಾಂಸ್ಕೃತಿಕವಾಗಿ ಯೋಚನೆ ಮಾಡ್ತಾಯಿದ್ರು. ಒಬ್ಬ ವ್ಯಕ್ತಿ ಸಾಂಸ್ಕೃತಿಕವಾದಂಥ ಸ್ಪರ್ಶ ಇದ್ದರೆ ಆತ ಕಡಿಮೆ ಅಪಾಯಕಾರಿ ಆಗ್ತಾನೆ ಅಂತ ಯಾವಾಗಲೂ ನನ್ನ ಮುಂದೆ ಹೇಳ್ತಾ ಇದ್ದೆ. ಮತ್ತು ಕಲಾವಿದರ ಬಗ್ಗೆ ಎಷ್ಟು ಪ್ರೀತಿ ಅವರಿಗೆ ಅಂದರೆ, ನನಗೆ ಯಾವಾಗಲೂ ಒಂದು ಅಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡಾಗ ಆ ವಿಧಾನಸೌಧದ ಏನು ಅವರ ಆಫೀಸ್ನಲ್ಲಿ ಬರೀ ಕಲಾವಿದರೇ ತುಂಬಿರ್ತಿದ್ರು. ಇದನ್ನೆಲ್ಲ ನೋಡಿದಾಗ ನಾನು ವಿಚಲಿತನಾಗ್ತಿದ್ದೆ. ಎಷ್ಟು ಜನ ಕಲಾವಿದರಿಗೆ ಇವರು ಪ್ರೋತ್ಸಾಹ ಮಾಡ್ತಾರೆ, ಎಂಥ ವಿವಿಧ ಕಲೆಗಳನ್ನು ಅವರು ಉಜ್ಜೀವನಗೊಳಿಸ್ತಾರೆ ಅನ್ನೋದನ್ನು ನಾನು ನೋಡಿದೆ. ಅವಾಗ ಅವ್ರು ಹೇಳ್ತಾ ಇದ್ರು, ನನಗೆ ಒಂದು ಮಾತು ಹೇಳಿದ್ದನ್ನು ನೆನಪಿಸ್ಕೊಳ್ತೇನೆ ನಾನು. ಈ ಕಲಾವಿದರು ಅನ್ನೋರು ಇದ್ದಾರಲ್ಲಪ್ಪ, ಅವ್ರು ನೋಡೋಕೆ ಹಂಗಿರ್ತಾರೆ, ಅವರು ಸಾಮಾನ್ಯರಿರೋದಿಲ್ಲ, ಅಸಾಮಾನ್ಯರಾಗಿರ್ತಾರೆ. ಅವರು ಅಸಾಮಾನ್ಯರಾಗಿರೋದ್ರಿಂದ ಕಲಾವಿದರಾಗಿರ್ತಾರೆ. ಬಹುಶಃ ಅವರು ಹಿಂದಿನ ಜೀವನದಲ್ಲಿ ಯಕ್ಷರೋ, ಕಿನ್ನರರೋ, ಕಿಂಪುರುಷರೋ, ಗಂಧರ್ವ ಲೋಕದ ವ್ಯಕ್ತಿಗಳು ಆಗಿರ್ತಾರೆ. ಅಪ್ಪಿತಪ್ಪಿ ಈ ರೀತಿ ಈ ಭೂಮಿಯ ಮೇಲೆ ಅವರು ಉದಯಿಸ್ತಾರೆ. ಆದ್ದರಿಂದ ಕಲಾಪೋಷಣೆ ಮಾಡ್ತಾರೆ, ಅವರಿಗೆ ಗೌರವ ಕೊಡಬೇಕು, ಕಲಾವಂತರೆಲ್ಲರಿಗೂ ಕೂಡ ಒಳ್ಳೆಯ ಗೌರವ ಸಿಗುವಂತಾಗಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ನಮ್ಮ ಮುಂದಿನ ಆದರ್ಶ. ಇವತ್ತಿನ ಅತ್ಯಂತ ನಿರ್ಲಜ್ಜವಾದಂಥ ರಾಜಕಾರಣದಲ್ಲಿ ಜನಸೇವೆ ಅನ್ನುವಂಥದ್ದು ಭಾಳ ದೂರ ಉಳಿತು, ಜನೋಪಕಾರ ಅನ್ನುವಂಥದ್ದು ಭಾಳ ದೂರ ಇತ್ತು. ಅಂಥ ಸಂದರ್ಭದಲ್ಲಿ ಪ್ರಕಾಶ್ ಅವರು ನಮಗೆ ಮಾದರಿ ಆಗ್ತಾರೆ, ನಮ್ಮ ಕಣ್ಣು ಮುಂದಿನ ಆದರ್ಶವಾಗ್ತಾರೆ. ಅವರು ಬಿಟ್ಟು ಹೋಗಿರುವಂಥ ಸಿದ್ಧಾಂತಗಳು, ಅವರು ಮಾಡಿ ಹೋಗಿರುವಂಥ ಕೆಲಸಗಳು, ಅವರು ಕೈಗೊಂಡಿರುವಂಥ ನಿರ್ಧಾರ ಏನು ದೊಡ್ಡದಾಗಿರುವಂಥ ಒಂದು ಅದ್ಭುತವಾದಂಥ ಸಂಸದೀಯ ನಿರ್ಧಾರಗಳು ಎಲ್ಲರ ಮುಂದಿನ ಆದರ್ಶವಾಗಿದ್ದಾವೆ. ಒಂದಿಷ್ಟಾದರೂ ಕಿಂಚಿತ್ತಾದರೂ ಸಮಾಜ ಸೇವೆ ಮಾಡಬೇಕು ಅನ್ನುವಂಥ ತುಡಿತಾ ಇರುವಂಥವರಿಗೆ MP Prakash ಅವರು ಖಂಡಿತವಾಗಲೂ ಒಂದು ಉಜ್ವಲವಾದಂಥ ಆದರ್ಶವಾಗಿರ್ತಾರೆ, ಇರಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತ ಮಾಡಿ, ನನಗೆ ಈ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ನಿಮಗೆ, ಭಾಳ ಪ್ರೀತಿಯಿಂದ ಕೇಳಿದಂಥ ನಿಮಗೆ, ಅವಕಾಶ ಕೊಟ್ಟಂಥ ಸಂಘಟಕರು ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ದಿವಂಗತ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂಥ MP Prakash ಅವರ 85ನೇ ಜನ್ಮ ದಿನೋತ್ಸವದ ಕಾರ್ಯಕ್ರಮವನ್ನು ತರಬೇತಿಯನ್ನು ನೀಡುವುದರ ಮೂಲಕ ತರಬೇತಿಯನ್ನು ಪಡೆದಿರುವಂಥ ಎಲ್ಲ ಫಲಾನುಭವಿಗಳ ಮಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು ಭಾಳ ಸಂತೋಷವನ್ನು ತಂದಿದೆ. ಈ ಕಾರ್ಯಕ್ರಮನ ಆಯೋಜಿಸಿರುವಂತಹ MP Prakash ಕುಟುಂಬದವರು, MP Prakash ಪ್ರತಿಷ್ಠಾನ, ರಂಗಭಾರತಿ ಹಾಗೂ ಸಮಾಜಮುಖಿ ಟ್ರಸ್ಟ್ ವೀಣಾ ಮೇಡಮ್ ಅವರು ಇಲ್ಲಿದ್ದಾರೆ. ಅವರು ಈಗಾಗಲೇ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ನಮ್ಮ ಜೊತೆಗೆ ಈವರೆಗೆ ಮಾತಾಡಿರುವಂಥ ನಿವೃತ್ತ ಪ್ರಾಚಾರ್ಯರಾದಂಥ ಶಾಂತಮೂರ್ತಿ ಕುಲಕರ್ಣಿ ಸರ್ ಅವರೇ, ಎಲ್ಲ MP Prakash ಅಭಿಮಾನಿಗಳೇ, ಈ ನಗರದ ಎಲ್ಲ ನಾಗರಿಕರೇ, ದಿವಂಗತ MP Prakash ಸಾಹೇಬ್ರವರನ್ನು ಒಬ್ಬ ಪತ್ರಕರ್ತನಾಗಿ ನಾನು ನೋಡಿದ್ದು, ಅವರ ಅಭಿಲಾಷೆ ಮತ್ತು ಅವರ ಕನಸು ಇಡೀ ರಾಜ್ಯವನ್ನು ನಿರ್ಮಲ ಕರ್ನಾಟಕವನ್ನು ಮಾಡಬೇಕು ಅನ್ನೋ ಕನಸಲ್ಲಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಬೇಕು, ಗ್ರಾಮೀಣ ಭಾಗದಲ್ಲಿರುವಂಥ ಎಲ್ಲ ಜನರಿಗೆ ಆರೋಗ್ಯವನ್ನು, ಮಾನಸಿಕ ಆರೋಗ್ಯವನ್ನು ತರಬೇಕು ಅನ್ನೋ ಕಾರಣಕ್ಕಾಗಿಯೇ ನಿರ್ಮಲ ಕರ್ನಾಟಕದ ರೂವಾರಿಗಳಾಗಿ ಅವರು ನಮ್ಮ ಮುಂದೆ ನಿಲ್ತಾರೆ. MP Prakash ಸಾಹೇಬ್ರವರು ಒಬ್ಬ ದೊಡ್ಡ ಕನಸುಗಾರರಾಗಿದ್ದರು. ಹೂವಿನ ಹಡಗಲಿಯನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಒಯ್ದಂಥ ಕೀರ್ತಿ ಅವರಿಗೆ ಸಲ್ತದೆ. ಈ ಭಾಗ ಸೋವಿನಹಳ್ಳಿ ಭಾಗದಲ್ಲಿರುವಂಥ ಒಂದು ಪ್ರದೇಶವನ್ನು ಗುರುತಿಸಿ ಹೂವಿನಹಡಗಲಿ ತಾಲೂಕಿನ ಈ ಭಾಗವನ್ನು ರಾಜ್ಯದ ಉಪರಾಜಧಾನಿಯನ್ನಾಗಿ ಮಾಡಬೇಕು ಅನ್ನುವಂಥ ಕನಸನ್ನು ಕಂಡಂಥವರಾಗಿದೆ. ಅದನ್ನು ನಿಜಲಿಂಗಪುರ ಅಂತ ಹೇಳಿ ಹೆಸರಿಡುವುದರ ಮೂಲಕ ಇಡೀ ರಾಜ್ಯದ ಮಧ್ಯಭಾಗ ಅಂದರೆ ಹೂವಿನಹಡಗಲಿ ತಾಲೂಕಿನ ಸೋವಿನಹಳ್ಳಿ ಭಾಗದಲ್ಲಿರುವಂಥ ಕಾಯ್ದಿಟ್ಟ ಅರಣ್ಯ ಏನಿದೆ ಅದು ಮಧ್ಯಭಾಗ ಆಗಿರ್ತದೆ. ಇಲ್ಲಿ ಮಲ್ಲಿಗೆ ಹೆಸರಾಗಿರುವಂಥ ನಮ್ಮನ್ನು ಇಲ್ಲೊಂದು ಕಾರ್ಖಾನೆಯನ್ನು ತೆರೆಯುವುದರ ಮೂಲಕ ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಉದ್ಯೋಗವನ್ನು ಕೊಡಬೇಕು ಅನ್ನೋ ಕನಸು ಅವ್ರದ್ದಾಗಿತ್ತು. ಅದರ ಜೊತೆಗೆ ತುಂಗಭದ್ರಾ ನದಿಯ ನೀರನ್ನು ಹರಿಸುವುದರ ಮೂಲಕ ಇವತ್ತು ಪ್ರತಿಯೊಂದು ಹೊಲಗದ್ದೆಗಳಲ್ಲಿ MP Prakash ಸಾಹೇಬರನ್ನು ಇಲ್ಲಿಯ ರೈತರು, ಜನರು ನೋಡ್ತಾ ಇದ್ದಾರೆ. ಅವರ ಕನಸುಗಳು ಆ ಮೂಲಕ ಸಾಕಾರ ಆಗಿದೆ. ಎಷ್ಟೋ ಜನ ಜೀವಂತವಾಗಿದ್ದರೂ ಕೂಡ ಅವರು ಜನಮಾನಸದಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ MP Prakash ಸಾಹೇಬರವರು ಜನರ ಮನಸ್ಸಲ್ಲಿ ಉಳ್ಕೊಂಡಿದ್ದಾರೆ. ಅವರ ಅಭಿವೃದ್ಧಿಯ ಕನಸುಗಳು ನನಸಾಗಿದ್ದಾವೆ. ಅವರು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಗಳು ಕೂಡ ಇವತ್ತು ಸಾರ್ಥಕವಾಗಿ ನಮ್ಮ ಜೊತೆಗಿದ್ದಾವೆ. ಇದರ ಜೊತೆಗೆ 1964ರಲ್ಲಿ ಪ್ರಾರಂಭ ಆದಂಥ ರಂಗಭಾರತಿಯ ಮೂಲಕ ಹೂವಿನ ಹಡಗಲಿ ಅತ್ಯಂತ ಹಿಂದುಳಿದಂಥ ತಾಲೂಕು ಬಳ್ಳಾರಿ ಜಿಲ್ಲೆಯಲ್ಲಿ. ಈ ತಾಲೂಕಿಗೆ, ಈ ಪ್ರದೇಶಕ್ಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕಲಾವಿದರನ್ನು, ನಾಯಕರನ್ನು, ಮಹಾನ್ ನಾಯಕರನ್ನು, ಪ್ರಧಾನಿಗಳನ್ನು ಕರೆಸಿ ನಮ್ಮೂರನ್ನು ಪರಿಚಯ ಮಾಡಿದಂಥ ಕೀರ್ತಿ MP Prakash ಅವರಿಗೆ ಸಲ್ತದೆ. ಹೊರನಾಡಿನ ಎಲ್ಲ ಜನರನ್ನು, ಕಲಾವಿದರನ್ನು, ನಾಟಕಕಾರರನ್ನು, ಕವಿಗಳನ್ನು MP Prakash ಸಾಹೇಬರು ಮತ್ತೆ ನಮಗೆ ಎದಕ್ಕೆ ಆದರ್ಶ ಆಗ್ತಾರೆ ಅಂತ ಹೇಳಿದ್ರೆ, ಓದೋದನ್ನು ಕಲಿಸಿದಂಥವರು, ನಿರಂತರವಾಗಿ ಅಭ್ಯಾಸವನ್ನು ಮಾಡಿ ಓದುವ ವ್ಯಸನಿಗಳಾಗಿದ್ದರು ಅವರು. ಪ್ರವಾಸದಲ್ಲಿ ಇದ್ದಾಗಲೂ ಕೂಡ ಅವ್ರ ಜೊತೆಗೆ ಒಂದು ಪುಸ್ತಕ ಇರ್ತಾ ಇತ್ತು. ನಾನು ಕುಲಕರ್ಣಿ ಸರು ಎಷ್ಟೋ ಸರಿ ನೋಡಿದಾಗ, ಮಾತಾಡಿದಾಗ ಗಾಂಧೀಜಿ ಮತ್ತು ಬುದ್ಧನ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಅವರಿಂದ ನಾವು ತಿಳ್ಕೊಂಡಿದ್ದೇವೆ. ಬುದ್ಧ ಮತ್ತು ಗಾಂಧೀಜಿಯವರು ಈ ದೇಶಕ್ಕೆ ಆದರ್ಶಪ್ರಾಯ ಆದಂಥವರು. ರಾಮರಾಜ್ಯದ ಪರಿಕಲ್ಪನೆಯನ್ನು ಹೊಂದಿದಂಥ ಗಾಂಧೀಜಿಯವರನ್ನು ಇಲ್ಲಿ ಆದರ್ಶವಾಗಿ ಇಟ್ಟುಕೊಂಡು ಬದುಕನ್ನು ಕಟ್ಕೊಂಡಿರ್ತಕ್ಕಂಥವ್ರು MP Prakash ಅವರಾಗಿದ್ದರು. ಇವ್ರ ಜೊತೆಗೆ ಲೋಹಿಯಾದಂತಹ ಸಮಾಜ ಚಿಂತನೆ ಒಳಗೊಂಡಂಥ ಅನೇಕ ಜನರ ಆದರ್ಶದಲ್ಲಿ ರೈತಪರ ಹೋರಾಟಗಳನ್ನು ಮಾಡಿ ಜನಸಾಮಾನ್ಯರಿಗೆ ಇಲ್ಲಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ MP Prakash ಅವರು ಈಗ ಎಷ್ಟು ಪ್ರಸ್ತುತ ಅನ್ನಿಸ್ತಾರೆ ಅಂತ ಹೇಳಿದ್ರೆ, ಈಗಿರುವಂಥ ರಾಜಕಾರಣ, ಇವರ ನಾಚಿಕೆಗೇಡುತನದಂಥ ಆಡಳಿತಗಳು, ಜೊತೆಗೆ ಜನಪರವಾಗಿರುವಂಥ ಆಲೋಚನೆ ಮಾಡದೇ ಇರುವಂಥದ್ದು, ಒಂದು ಕಡೆಗೆ ಆದರ್ಶಗಳನ್ನು ಹೇಳ್ತಾರೆ, ಯಾರು ಬಹಳಷ್ಟು ಭ್ರಷ್ಟಾಚಾರವನ್ನು ಮಾಡ್ತಾರೆ ಅವರು ಭ್ರಷ್ಟಾಚಾರದ ಬಗ್ಗೆ ಭಾಷಣ ಮಾಡ್ತಾ ಇದ್ದಾರೆ. ಅತ್ಯಾಚಾರ, ಆಡಂಬರದ ಜೀವನ ನಡೆಸುವಂಥ ಅನೇಕ ಜನ ಅದರ ಬಗ್ಗೆ ತಿಳುವಳಿಕೆಯನ್ನು ಬೇರೆಯವ್ರಿಗೆ ಹೇಳುವಂಥ, ಅಂದರೆ ನೈತಿಕ ಮೌಲ್ಯಗಳು ಕುಸಿಯುವಂಥ ಸಂದರ್ಭದಲ್ಲಿ ಇವತ್ತು ವಿಧಾನಸೌಧದಲ್ಲಾಗಿರ್ಬೋದು, ಲೋಕಸಭೆಯಲ್ಲಾಗಿರ್ಬೋದು, ಅನೇಕ ಜನ ನೈತಿಕತೆ ಇಲ್ಲದೆ ಇರೋರನ್ನ ನಾವು ಆಯ್ಕೆ ಮಾಡಿ ಕಳಿಸಿದ್ದೇವೆ. ನಮ್ಮದು ತಪ್ಪಿದೆ ಅದರಲ್ಲಿ. ಇಂಥ ಸಂದರ್ಭದಲ್ಲಿ MP Prakash ಅವರು ಬಹಳ ಪ್ರಸ್ತುತ ಅನಿಸ್ತದೆ. ಅವರ ಇರುವಿಕೆ ಎಷ್ಟು ಪ್ರಸ್ತುತ ಅನ್ನೋದನ್ನು ಈಗಿನ ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇಂತಹ ರಾಜಕಾರಣಿಗಳು ಅನಿವಾರ್ಯ ಮತ್ತು ಆದರ್ಶ ಆಗಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯ 85ನೇ ಜನ್ಮದಿನಾಚರಣೆಯನ್ನು ಇಲ್ಲಿ ಆಚರಣೆ ಮಾಡ್ತಿರುವಂಥದ್ದು, ಅವರನ್ನು ನೆನಪಿಸಿಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.